ಇವಾಗ ಬೆಂಗಳೂರಲ್ಲಿ ಮಿಲೆಟ್ಸ್ಗಳ ಮೇಳನೇ ನಡೀತಾ ಇದೆ. ಈಗ ಈ ಮೇಳಗಳಲ್ಲಿ ನಿಮ್ಮ ಅಂಗಡಿಯಲ್ಲಿ ಏನು ವಿಶೇಷತೆ ಇದೆ, ಇಲ್ಲಿಗೆ ಜನ ಯಾಕೆ ಬರಬೇಕು?
ಸರ್, ನಮ್ಮದು ಮೇನಾಗಿ ಮಿಲೆಟ್ ಮಾರಲ್ ಮಿಕ್ಸ್ ಅಂತೇಳಿ ಈ ಪ್ರಾಡಕ್ಟ್ ನಮ್ಮದು ಓನ್ ಪ್ರಾಡಕ್ಟ್ ಸರ್. ಇದು ನಾವೇ ತಯಾರಿಸ್ತಿರೋದು. ಇದೇನಪ್ಪ ಅಂದರೆ ಒಂದು ಎನರ್ಜೆಟಿಕ್ ಆಗಿರುತ್ತೆ, ಹೆಲ್ತಿ ಚೆನ್ನಾಗಿರುತ್ತೆ, ಯಾವುದೇ ಪ್ರಾಬ್ಲಮ್ ಇರಲ್ಲ. RNR rice ಅಂತೇಳಿ ಈ ರೈಸನ್ನು ನಾವು ಯಾವುದೇ ಗೊಬ್ಬರ ಅಥವಾ ಎಣ್ಣೆ ಹೊಡಿಲಾರ್ದೇ ನಾವು ಬೆಳಿತೀವಿ ಸರ್. ಇದನ್ನ ಮೇನ್ ನಮ್ಮದು ಆರ್ಗ್ಯಾನಿಕ್ ರೈಸ್ 20 ಎಕರ್ಸ್ ಇದೆ ನಮ್ಮದು. ಈಗ ಸಿರಿಧಾನ್ಯ ಮತ್ತು ಸಾವಯವ ಮೇಳ 2024 ಇವತ್ತು ಮತ್ತು ನಾಳೆ, ಅಂದರೆ ಮಾರ್ಚ್ 16 ಮತ್ತು 17 ಇಂಜಿನಿಯರ್ BMS college ಬಸವನಗುಡಿಯಲ್ಲಿದೆ ಸರ್. ಶುದ್ಧ ಡೈರಿ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ನಮ್ಮ ಸ್ಟಾಲಿಗೆ ಭೇಟಿ ಕೊಡಿ.
ಸರ್, ನನ್ನ ಹೆಸರು HK Vinay ಅಂತ. ನಮ್ಮದು ಒಂದು ಕಳೆದ ಒಂದು 12 ವರ್ಷಗಳಿಂದ ಗೋ ಆಧಾರಿತ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀನಿ. ಹಾಗೆ ಕೆಲವು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ನಾನೇ ಸ್ವತಃ ತಯಾರು ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ನಾವು ಕಬ್ಬು ಬೆಳೆದು ಸ್ವತಃ ಬೆಲ್ಲ ಮಾಡ್ಕೊತೀವಿ, ಬೆಲ್ಲ ಮಾರ್ತೀವಿ. ಹಾಗೆ ಸಿರಿಧಾನ್ಯಗಳು ಬೆಳಿತೀವಿ, ಸ್ವತಃ ಮಿಲ್ ಮಾಡ್ಕೊಂಡು ಸಿರಿಧಾನ್ಯಗಳು ಕೊಡ್ತಾಯಿದ್ದೀವಿ. ಅಕ್ಕಿಗಳಲ್ಲಿ ದೇಶಿ ತಳಿ ಅಕ್ಕಿಗಳನ್ನ ಬೆಳೀತಾ ಇದ್ದೀವಿ ಸರ್. ನಾವು ಯಾವುದೇ ರಾಸಾಯನಿಕ ಪದಾರ್ಥಗಳನ್ನ ಬಳಸಂಗಿಲ್ಲ. ಮತ್ತು ಬಯೋ ಫರ್ಟಿಲೈಸರ್ಸ್ ಅಂತ ಏನೆಲ್ಲ ಸಿಗುತ್ತದೆ ಅದನ್ನು ಕೂಡ ಬಳಸಂಗಿಲ್ಲ. ನಾವು ಜೀವಾಮೃತ ಈ ಥರದ್ದು ಮಾಡ್ಕೊಂಡು ಮಾತ್ರ ನಾವು ಗೋವನ್ನ ಒಟ್ಟಿನಲ್ಲಿ ಗೋಗಳಲ್ಲಿ ಬರ್ತಕ್ಕಂಥ ಗೊಬ್ಬರಗಳನ್ನ ಯೂಸ್ ಮಾಡ್ಕೊಂಡು, ಎರೆ ಗೊಬ್ಬರ ಈ ಥರದ್ದು ಯೂಸ್ ಮಾಡ್ಕೊಂಡು ಬೆಳೆ ಬೆಳೀತಾ ಇದ್ದೀವಿ. ಈಗ 8 ವರ್ಷದಿಂದ ಕೆಲವು ಉತ್ಪನ್ನಗಳನ್ನ ನಾನೇ ಸ್ವತಃ ತಯಾರು ಮಾಡ್ತಾಯಿದ್ದೀವಿ. ಮತ್ತು ಗಾಣದ ಎಣ್ಣೆಗಳು ನಮ್ಮಲ್ಲಿ ಲಭ್ಯ ಇರ್ತದೆ. ನಮ್ಮಲ್ಲೇ ಸುಮಾರು ಮೌಲ್ಯವರ್ಧಿತ ಪದಾರ್ಥಗಳು ಇಲ್ಲೆಲ್ಲ ನೀವು ನೋಡ್ಬೋದು, ತುಂಬಾ ಇರ್ತವೆ. ಹರ್ಬಲ್ ಪೌಡರ್ಸ್ ಮಾಡ್ತೀವಿ. ಅಂದರೆ ನಾವು ಪಾರಂಪರಿಕ ವೈದ್ಯಕೀಯನು ಕೆಲವು ಮಾಡೋದ್ರಿಂದ ಹರ್ಬಲ್ ಪೌಡರ್ಸ್ ಕೂಡ ನಾವೇ ಮಾಡಿ ಕೊಡ್ತಾಯಿದ್ದೀವಿ. ಇವೆಲ್ಲ ಸಂಪೂರ್ಣ ಸಾವಯವಯುಕ್ತವಾಗಿರ್ತವೆ. ಯಾವುದೇ ಕೆಮಿಕಲ್ಗಳ ಬಳಸ್ದೇ ನಾವು ಒಂದು ಸಮಾಜಕ್ಕೆ ಒಂದು ಉತ್ತಮವಾದ ಆಹಾರ ಕೊಡಬೇಕು, ಮುಂದಿನ ಜನ್ರೇಷನ್ಗೆ ನಾವು ಒಂದು ಉತ್ತಮವಾದ ಭೂಮಿ ಕೊಟ್ಟು ಹೋಗ್ಬೇಕು ಅನ್ನೋದು ನಮ್ಮ ಧ್ಯೇಯ ಉದ್ದೇಶಗಳಾಗೈತೆ.
ಫಸ್ಟ್ ಇಂಡಿಯಾದಲ್ಲೇ ಆರ್ಗ್ಯಾನಿಕ್ ಡೈರಿ ಲಾಂಚ್ ಮಾಡಿದ್ದೀವಿ ನಾವು. ಸೊ ಬ್ಯಾಂಗ್ಳೂರು, ಹೈದರಾಬಾದ್, ಚೆನ್ನೈ, ತಿಪಟೂರು, ಮೈಸೂರು, ತುಮಕೂರು ಈ ಥರ ಜಾಗದಲ್ಲೆಲ್ಲ ಫ್ರೀ ಆಫ್ ಕಾಸ್ಟ್ ಡೆಲಿವರಿ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಕಸ್ಟಮರ್ನ ನಾವು ಫಾರ್ಮ್ ವಿಸಿಟ್ಗೂ ಕರ್ಕೊಂಡು ಹೋಗ್ತೀವಿ. ಸೊ ಡೈರಿ ಪ್ರೊಡಕ್ಷನ್ ಹೆಂಗಾಗೋದು, ಯಾವ ಥರ honey bee related harvesting, biogas ಇದನ್ನೆಲ್ಲ ನಾವು ಡೈರೆಕ್ಟಾಗಿ ಕಸ್ಟಮರ್ ತೋರಿಸ್ತೀವಿ. ಫ್ಯಾಮಿಲಿಯಾಗಿ 2 ಡೇಸ್ ಬಂದು ಎಂಜಾಯ್ ಮಾಡ್ಬೋದು. ಸೊ ಇದು ನಮಗೂ ಬೇರೆ ಡೈರಿಗೂ ಡಿಫ್ರೆನ್ಸ್ ಈ ಥರ ಇದೆ.
ಇದು ವ್ಯಾಲಿಡಿಟಿ ಎಷ್ಟು ಟೈಮ್ ಬರುತ್ತೆ ಸರ್ ಒಂದು ಸಲ ಪ್ಯಾಕಿಂಗ್ ಆದಮೇಲೆ?
ಸರ್, 2 ದಿನ ಪ್ಯಾಕೆಟ್, 2 ದಿನ. ಸೊ ಯಾವುದೇ ಪ್ಯಾಕೆಟಲ್ಲಿ ಸ್ಟೆಬಿಲೈಸರ್ ಇಲ್ಲ, ಪ್ರಿಸರ್ವೇಟಿವ್ ಕೆಮಿಕಲ್ ಇರೋದಿಲ್ಲ. ಅದರಿಂದ ನೀವು ನಿಮ್ಮದು normal preservative cold temperature maintain ಮಾಡಿದ್ರೆ ನಿಮಗೆ 2 ದಿನ ಬರುತ್ತೆ.
ನಿಮ್ಮ ಫಾರಮ್ ಎಲ್ಲಿರೋದು?
ಸರ್, ನಮ್ಮದು ತಿಪಟೂರು, ತುಮಕೂರು ಪಕ್ಕದಲ್ಲಿ ಬರುತ್ತೆ. ಸೊ ಫಾರ್ಮ್ ವಿಸಿಟ್ ಬಂದು 2 ದಿನಕ್ಕೆ ಇರುತ್ತೆ ಸರ್. ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ ನೋಡಿಕೊಂಡು ಎಲ್ಲ ತಿಳ್ಕೊಂಡು ಎಜುಕೇಷನಲ್ ಟ್ರಿಪ್ ಥರ ಬರ್ಬೋದು ನೀವು.
ನನ್ನ ಹೆಸರು ದೀಪಾ ಅಂತ. ಆ್ಯಕ್ಚುಲಿ ಬಂದು ನಮ್ಮದು ಪಿಕ್ಕಲ್ಸು, ಸಂಡಿಗೆ, ಹಪ್ಪಳದ ಬಂದು ಸ್ಟಾಲ್ಸು. ನಮ್ಮಲ್ಲಿ ಪಿಕ್ಕಲ್ಸ್ ಬಂದು 20 ವೆರೈಟಿ ಅಬೋವ್ ಪಿಕ್ಕಲ್ಸ್ ಇರುತ್ತೆ. ನಿಮಗೆ 4 ವೆರೈಟಿ ಚಟ್ನಿ ಪುಡಿ ಸಿಗುತ್ತೆ, 3 ವೆರೈಟಿ ನಿಮಗೆ ಕಾಂಡಿಮೆಂಟ್ ಸಿಗುತ್ತೆ ಸರ್. ಹುಣಸೆ ತೊಕ್ಕು ನಮ್ಮದು ಮೇನು.
ಆವ್ಗಾಯಿ ಇದೆ, ಗೋಂಗೂರ ಇದೆ, ಬೆಳ್ಳುಳ್ಳಿ ಇದೆ, ಡ್ರೈ ಮ್ಯಾಂಗೋ, ಕವಳೆಕಾಯಿ, ಸ್ವೀಟ್ ಮ್ಯಾಂಗೋ, ಎಲ್ಲ ವೆರೈಟಿ ಪಿಕ್ಕಲ್ ಸಿಗುತ್ತೆ.
ಇದು ಅಂಗಡಿ ಹೆಸರು ಶ್ರೀ ಸ್ವಸ್ಥ ನ್ಯಾಚುರಲ್ಸ್ ಅಂತ. ನಮ್ಮಲ್ಲಿ ಸ್ಪೆಷಾಲಿಟಿ ಪ್ರತಿಯೊಂದು ಐಟಮ್ ಕೂಡ ಎಲ್ಲ ಆರ್ಗ್ಯಾನಿಕ್ ಐಟಮ್, ಯಾವುದ್ರಲ್ಲೂ ಕೆಮಿಕಲ್ ಇಲ್ಲ, ಯಾವುದ್ರಲ್ಲೂ ಪ್ರಿಸರ್ವೇಟಿವ್ಸ್ ಇರಲ್ಲ. ಇದು ನೋಡಿ, ನಮ್ಮದು ಬಾರ್ಲಿ ಸೂಪ್ ಅಂದ್ಬಿಟ್ಟು. ಈ ಬಾರ್ಲಿ ಸೂಪಲ್ಲಿ ಬಾರ್ಲಿ ಮತ್ತು ಎಲ್ಲ ಸ್ಪೈಸಸ್ ಇದೆ. ಸೊ ಇದು ಮೈಗೆ ತಂಪು, ಬಿಸಿ ಮಾಡಿಕೊಂಡು ಸೂಪ್ ಥರ ಮಾಡ್ಕೊಂಡು ಕುಡಿಬೋದು, ಇಲ್ಲ ಮಜ್ಜಿಗೆ ಹಾಕ್ಕೊಂಡು ಕುಡಿಬೋದು. ಬೆಲ್ಲ ಇದೆ, ಬೆಲ್ಲ ಕಬ್ಬು ಬೆಳೆದಿರೋದು ಕೂಡ ಸಾವಯವ ಕಬ್ಬಲ್ಲಿ ಬೆಳೆದಿರೋದು. ಅಕ್ಕಿ ಇದೆ, ಅಕ್ಕಿ ಎಲ್ಲ ರಾಜಮುಡಿ ಅಕ್ಕಿ. ಸೊ ಇದು ಡಯಾಬಿಟೀಸ್ಗೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಆಮೇಲೆ ತುಪ್ಪ, ಮಲೆನಾಡು ಗಿಡ್ಡ ತುಪ್ಪ, ಸಿಂಗಲ್ ತಳಿ. ಮಲೆನಾಡು ಗಿಡ್ಡ ಬಿಟ್ಟರೆ ಬೇರೆ ಯಾವ ಹಸುದು ಯೂಸ್ ಮಾಡಿಲ್ಲ. ನಾಟಿ ಹಸು ತುಪ್ಪ ಆಗಿರೋದ್ರಿಂದ ತುಂಬ ತುಂಬ ಮೈಗೆ ತುಂಬ ಒಳ್ಳೆಯದು. ಸೊ ಇದು ನಮ್ಮ ಸ್ಪೆಷಾಲಿಟಿ. ಮತ್ತು ಟರ್ಮರಿಕ್, ಇದು ಟರ್ಮರಿಕ್ ಏನು ಅಂದರೆ ಕುರ್ಕ್ಮಿನ್ ಕಂಟೆಂಟ್ ಅಂತ ಒಂದು ವ್ಯಾಲ್ಯೂ ಬರುತ್ತೆ. ಕುರ್ಕ್ಮಿನ್ ಕಂಟೆಂಟ್ ಅನ್ನೋದು that is the medicinal value for turmeric. ಇದರಲ್ಲಿ ಕುರ್ಕ್ಮಿನ್ ಕಂಟೆಂಟ್ ಎಕ್ಸ್ಟ್ರಾಕ್ಟ್ ಮಾಡಿರಲ್ಲ, ಹಾಗೆ ಇರುತ್ತೆ. ಸೊ ಹಾಗಾಗಿ the actual medicinal value in turmeric ಹಾಗೆ ರಿಟೈನ್ ಮಾಡಿರ್ತೀವಿ. ನಮ್ದು ಯಾವುದೂ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇಲ್ಲ, ಆ್ಯಡೆಡ್ ಪ್ರಿಸರ್ವೇಟಿವ್ಸ್ ಇಲ್ಲ. ನಮ್ಮ ಕಾನ್ಸೆಪ್ಟ್ ಬಂದ್ಬಿಟ್ಟು as much as possible organic without chemicals.
ರಾಗಿ ಹುರಿಟ್ಟು, ರಾಗಿ ಮಾಲ್ಟು, ಸಿರಿಧಾನ್ಯ ಮಾಲ್ಟು, ಸಿರಿಧಾನ್ಯ ಗಂಜಿ ಪೌಡರು ಪ್ರತಿಯೊಂದು ಮಾಡ್ತೀವಿ. ಸೆಪ್ರೇಟ್ ಸೆಪ್ರೇಟು ಇದೆ. ನವಣೆ, ಸಜ್ಜೆ, ಆರ್ಕ, ಊದ್ಲು, ಕೊರ್ಲೆ ಎಲ್ಲ ಪ್ರತಿಯೊಂದು ಸೆಪ್ರೇಟ್ ಸೆಪ್ರೇಟು. ಅದರಲ್ಲಿ ಅವರು 5 ಥರ ಮಾಡ್ಕೋಬೋದು. ಗಂಜಿ, ರೊಟ್ಟಿ, ದೋಸೆ, ಚಪಾತಿ, ಸೂಪು ಮತ್ತು ಇಷ್ಟು ಮಾಡ್ಕೋಬೋದು. ತುಂಬ ಹೆಲ್ದಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಇದು ಕೆಮಿಕಲ್ ಇಲ್ಲದೆ ಇರೋ ಪ್ರಾಡಕ್ಟು, ಕಂಪ್ಲೀಟ್ಲಿ ಆರ್ಗ್ಯಾನಿಕ್, ಏನು ಪ್ರಿಸರ್ವೇಟಿವ್ಸ್ ಇಲ್ಲ ಇದರಲ್ಲಿ. ಡೈರೆಕ್ಟ್ ರೆಡಿ ಟು ಕುಕ್ ಇದೆ. ಅಂದರೆ ನೀವೆಲ್ಲ ಐಟಮ್ಸ್ ಮಿಕ್ಸ್ ಮಾಡೋ ನೆಸೆಸಿಟಿ ಇಲ್ಲ. ಅದರಲ್ಲಿ ಡೈರೆಕ್ಟ್ ನೀವು ಕುಕ್ಕರ್ಗೆ ಹಾಕಿ ಒಂದು 2-3 ವಿಷಲ್ ಆಗ ಬಿಸಿಬೇಳೆ ಬಾತ್ ರೆಡಿ, ಬಿರಿಯಾನಿ ಇದೆ, ದೋಸೆ ಇದೆ, ಖೀರ್ ಇದೆ, ಕೇಸರಿ ಬಾತ್ ಇದೆ, ಪಡ್ಡು ಎಲ್ಲ ಇದೆ. ಆಮೇಲೆ ಜವಾರಿ ಪ್ರಾಡಕ್ಟಲ್ಲಿ ಕುಂದ ಇದೆ, ಬೆಳಗಾಂ ಕುಂದ, ಡೈರೆಕ್ಟ್ ನಾವು ಅಲ್ಲಿಂದಾನೇ ಪ್ರೊಕ್ಯೂರ್ ಮಾಡಿ ತಂದಿರೋದು. ಆಮೇಲೆ ಡ್ರಿಂಕ್ಸ್ ಇದೆ, ಶೇಂಗಾ ಹೋಳಿಗೆ ಇದೆ. ನಮ್ಮ ಹಳ್ಳಿ ಕಡೆ ಏನು ಟೇಸ್ಟ್ ಸಿಗುತ್ತಲ್ಲ ಅದೆಲ್ಲ ಟೇಸ್ಟ್ ನಾವು ಇಲ್ಲಿ ತಂದಿದ್ದೀವಿ.
ಮೇಡಮ್, ಇದ್ರ ವ್ಯಾಲಿಡಿಟಿ ಎಷ್ಟು ಟೈಮ್ ಇರುತ್ತೆ ಇದು?
10 ಮಂತ್ಸ್ ಇರುತ್ತೆ, 10 ಮಂತ್ಸ್ ಇರುತ್ತೆ. ಲೈಕ್ ರೇಟ್ ನೀವು ರೇಂಜ್ ನಿಮಗೆ 110 ಇಂದ 130, 140 ರುಪೀಸಲ್ಲಿ ಅಫೋರ್ಡೆಬಲ್ ಇದೆ.
We are from Vacation Naturals, Jaipur-based company, and over here we are displaying three of our products today. First is Mangodi. This is basically made with dal, and you have to make a sabzi out of it with a curd based gravy. Now this is very beneficial for your health because it has less calories as compared to other sabzis. Now we have the jowar puffs. Our jowar puffs are zero calorie snacks. Basically, this doesn't have any oil. It's basically roasted with, then the spices are obviously added to this. Now we have cookies. In cookies, these are made with organic millet dough, and then later on it has no oil, it has butter, and it has no sugar. It has jaggery and raw sugar.
So this is very good for your health, and people with any health issues with cholesterol or with diabetes can also have these.
Sir, ಇದರಲ್ಲಿ ಕೆಮಿಕಲ್ಸ್, ಆಮೇಲೆ preservatives, artificial colours, taste makers, fragrance ಏನೂ ಇಲ್ಲ. ಎಲ್ಲನೂ ನೈಸರ್ಗಿಕ. ಆಮೇಲೆ ಇದು ಯಾವುದು ಮಿಲೆಟ್ಸಲ್ಲಿ ನಾನು ಮಾಡಿಲ್ಲ. ಇದೆಲ್ಲ ಸೋನಾ ಮಸೂರಿ ಇಂಡಿಯಾ ಗೇಟ್ ಅಕ್ಕಿನಲ್ಲಿ ಮಾಡಿರೋದು. ಇದು ಹಾಲ್ಮೆಣಸಿನ ಸಾರು. ಇದು ತುಂಬ ಅಪರೂಪದ ಅಡುಗೆ. ನಮ್ಮಮ್ಮಂಗೆ ನಮ್ಮಜ್ಜಿ ಹೇಳ್ಕೊಟ್ಟಿದ್ದು, ನಾನು ಅವರಿಂದ ಕಲ್ತ್ಕೊಂಡಿದ್ದು. ಮತ್ತು ಇದರಲ್ಲಿ ಜೀರಿಗೆ, ಮೆಣಸು, ಕೊತ್ತಂಬರಿ ಬೀಜ, ಕರಿಬೇವು, ಇಂಗು, ಕೊಬ್ಬರಿ, ಗಸಗಸೆ ಎಲ್ಲನೂ ಇದೆ. ಇದರಿಂದ ನೆಗಡಿ, ಕೆಮ್ಮು, ಜ್ವರ ಇದ್ದಾಗೆಲ್ಲನೂ ತುಂಬ ರಿಲೀಫ್ ಕೊಡುತ್ತೆ.
Hi, we are called the Amazing Desi. What we are trying to do is basically bring Indian flavors in an easy, convenient way for people who are living the modern life. So we are starting with chutney powders. We as of now have 8 flavors which are launched. We have around 4 which are in pipeline. And all this is completely natural. There's no preservatives, no additives, no added sugar, no added salt, nothing which is unhealthy for person. It is all natural, 100% natural.
Provin Malt. We are in the space of gut health. So why we started this company is gut health is proportionate to your mental health. So when you look after your gut health well, your mental health is also looked after. So, and apart from that, when you talk about the product, this product has 21 different ingredients. These ingredients are basically in that 14 are sprouted, demoistured and powdered. So apart from that, we have pulses, we have seeds, dry fruits, and a variety of mix which will look after your daily nutrition. Whatever daily nutrient values you require for in a day, it will look after it. So apart from that, it is very, very good for your multi-dimensional health aspects. So when you talk about anemia, diabetes, migraines, almost all the alignments it will look after. We would be happy to be a part of it.
ನಮ್ಮದು ಉಡುಪಿ ಹೋಮ್ ಸ್ಪೆಷಲ್ಸ್ ಅಂತ, GB's Udupi home specials. ಇಲ್ಲಿ ಮುಖ್ಯವಾಗಿ ನಾವು home made, home sourced manufacturers, ಅಂದರೆ ಅಲ್ಲಿಯೇ ತಯಾರು ಮಾಡಿ ಪ್ಯೂರ್ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸುವಂಥ, ಮತ್ತು ಈ ಮಹಿಳಾ ಉದ್ಯಮಿಗಳು ಅವರೆಲ್ಲ ಮಾಡುವಂಥ ಸ್ಪೆಷಲ್ ಪ್ರಾಡಕ್ಟ್ಸನ್ನು ನಾವು ಸ್ಪೆಷಲಾಗಿ ಪ್ಯಾರ್ಲಲ್ಲಿ ಎಲ್ರಿಗೂ ಆ ರುಚಿಯಾದ ತಿಂಡಿಗಳು, ತಿನಿಸುಗಳನ್ನು ಕೊಡಬೇಕು ಅಂತ ಒಂದು.
ಅಂದರೆ ನಮ್ಮಲ್ಲಿ ಮಿಲೆಟ್ ಮತ್ತು ಜೋರ್ ಫ್ಲೇಕ್ಸ್ ಮತ್ತು ಬಾಜರಾ ಫ್ಲೇಕ್ಸ್ ಇದರಲ್ಲಿ ನಾವು ಮಾಡ್ತಿರೋದು. ಸೊ ಹಾಗಾಗಿ ನಮ್ಮಲ್ಲಿ ವೇಫರ್ಸನ್ನು ನಾವು ಕೊಡ್ತಾ ಇದ್ದೀವಿ. ಸೊ ವೇಫರ್ಸನ್ನು ನಾವು ಕೊಡ್ತಾ ಇದ್ದೀವಿ ಅಂತಂದರೆ ಯಾವ ಥರ ಅಂತಂದರೆ ಮಿಲೆಟಿಂದನೇ ಜೋರ್ ಫ್ಲೇಕ್ಸ್, ರಾಗಿ, ಅವರೆ, ಜೋಳ ಇದರಲ್ಲಿ ಬರುತ್ತಲ್ಲ ಮಿಲೆಟ್ಗಳು. ಸೊ ನಾವು ಮಿಲೆಟಿಂದನೇ ನಾವು ಮಾಡ್ತಾ ಇರೋದು. ಮಿಲೆಟ್ ಟೀ ಅಂತ ಇದೆ ನಮ್ಮಲ್ಲಿ. ಸೊ ಇದರಲ್ಲಿ ನೋಡಿ ನಿಮಗೆ ಚೂಡ ಬರ್ತದೆ, ಮತ್ತು ragi idli mix, jowar idli mix, dosa mix. Especially ಇವಾಗ ನಮ್ಮಲ್ಲಿ ಈಗ ನ್ಯೂ ಲಾಂಚ್ ಆಗಿದೆ. ಈಗ ಮೋಸ್ಟ್ಲಿ ನಿಮಗೆ ಈಗ ಲಾಂಚ್ ಆಗಿದೆ ನಮ್ಮಲ್ಲಿ 3 ವೇರಿಯಂಟಲ್ಲಿ ಲಾಂಚ್ ಆಗಿದೆ. ಇದು ಬಂದು ನಮಗೆ ಮಿಲೆಟಿಂದನೇ ನಾವು ಮಾಡೋದು.
I am using only organic product. All these products I'm sourcing directly from the farmers, and all are pesticide free, chemical free. And I just wanted to Bring a healthier product. So these are all Navane laddus, foxtail millet laddu, and I have used only these organic ingredients like Malnadu cow ghee and unadulterated jaggery. This is instant sambar powder and instant rasam powder. Just to saute the vegetable, add sufficient water, 1 or 2 spoons will do your so. These are all khapli wheat. This is low gluten molecule khapli wheat along with some of the grains and millets. I just wanted to bring something innovative. See, nowadays in everybody's house, out of 4 or 5 family member, 2 are with lots of some medications. That is because of our today's lifestyle, as well as we totally forgot about all these rice varieties. These are all unpolished red and black rice, and we have around 45 rice varieties. In most of the houses, we have a very small pharmacy. My request is start looking towards this organic product and stay away from the medicines and the chemical product. My slogan is stay healthy, stay fit.
Sober life, sober life ಇದೆ. ಮಹಾರಾಷ್ಟ್ರದಿಂದ, ಕೊಲ್ಲಾಪುರದಿಂದ ಬಂದಿದೆ ಸರ್. ಸೊ ಇದು ಫಾರ್ಮರ್ಸ್ ಗಟ್ ಇದೆ. ಇದು ಮೇನ್ಲಿ ಲಡ್ಡು ಇದೆ, ಮಿಕ್ಸ್ ಲಡ್ಡು, ಮಿಕ್ಸ್ ಮಿಲೆಟ್ಸ್.
ಮಿಕ್ಸ್ ಮಿಲೆಟ್ಸ್ ಲಡ್ಡು ಇದು ಇದೆ. ಅದರಲ್ಲಿ ಏನು ಮಾಡಿಸಿದ್ದೀವಿ ಆ್ಯಕ್ಚುಲಿ, ಇದು ತುಪ್ಪ ಮತ್ತು ಆರ್ಗಾನಿಕ್ ಬೆಲ್ಲ ಮತ್ತು ಬೇರೆ ಬೇರೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇದು ಆರ್ಗಾನಿಕ್ ಲಡ್ಡೂಸ್ ರೆಡಿ ಮಾಡಿಸಿದೆ. ಆಮೇಲೆ ಸೆಕೆಂಡ್ ಪ್ರಾಡಕ್ಟ್ ಅಂದರೆ ನಮ್ಮದು ಇದು ಕುಕೀಸ್ ಅಂತ, ಇದು ಕುಕೀಸ್ ಅಂತ ಇದೆ ಸರ್.
ಕುಕೀಸ್ ಇದೆ.
ಕುಕೀಸ್ ಸ್ಮಾಲ್ ಬಿಸ್ಕೆಟ್, ಅದನ್ನು ಫುಲ್ ಆರ್ಗಾನಿಕ್ ಸರ್. ಅದು ಏನರಲ್ಲಿ ಏನು ಬೇರೆ ಮಿಕ್ಸ್ ಏನು ಮೈದಾ ಥರ ಏನು ಮಿಕ್ಸಿಂಗ್ ಏನಿಲ್ಲ, full organic sir. Actually mix millet rava ಅಂತ, ಮಿಕ್ಸ್ ಮಿಲೆಟ್ ರವಾ ಇದು ಆ್ಯಕ್ಚುಲಿ. ಅದರಲ್ಲಿ ಏನಿದೆ ಆ್ಯಕ್ಚುಲಿ ಫುಲ್ ಫ್ಲವರ್ಸ್ ಇದೆ. ಇಡ್ಲಿಗೆ ರೋಟಿ ಮಾಡ್ಬೋದು, ಉಪ್ಮಾ ಮಾಡ್ಬೋದು, ಆ ಥರ ಬೇರೆ ಬೇರೆ ಡಿಫ್ರೆಂಟ್ ಇಡ್ಲಿ ಎಲ್ಲ ಊಟಕ್ಕೆ ಮಾಡ್ಬೋದು. ಅದಕ್ಕೇನಾಗುತ್ತೆ, BP ಕಂಟ್ರೋಲ್ಗೆ ಮತ್ತು ಶುಗರ್ ಎಲ್ಲ ಕಂಟ್ರೋಲ್ ಮಾಡೋಕ್ಕೆ ಇದು ಎಲ್ಲ ಒಳ್ಳೆಯದೇ ಇದೆ ಸರ್.
ನನ್ನ ಹೆಸರು ಹೇಮಾ ಅಂತ. ಇವತ್ತು ಮಾರ್ಚ್ 16th and 17th 2 ದಿವಸ actually there is a 2-day conclave. Basically ಇದು ಫುಡ್ ಸೆಕ್ಟರಲ್ಲಿ ನಾವು ಫೋಕಸ್ ಮಾಡಿಬಿಟ್ಟು ಸ್ಪೆಷಲ್ ಫೋಕಸ್ ಆನ್ ಮಿಲೆಟ್ಸ್, ಸಿರಿಧಾನ್ಯ. ಯಾವ ಕಾಲದಲ್ಲಿ ಅಂದರೆ ಋಗ್ವೇದದಲ್ಲಿನೂ ಮೆನ್ಷನ್ ಆಗಿದೆ, ವೇದಗಳಲ್ಲಿನೂ ಇದನ್ನ ಉಪನಿಷತ್ಗಳಲ್ಲೂ ಅದನ್ನು ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಆ ಲೆವೆಲ್ವರೆಗೂ ನಮಗೆ ಮಾಹಿತಿ ಕೂಡ ಸಿಗ್ತಾ ಇದೆ. ಅದನ್ನ ಈಗ contemporary, especially for the youth, every day ಮೀಲಲ್ಲಿ ಹೇಗೆ ನಾವು ಇನ್ಕಾರ್ಪೊರೇಟ್ ಮಾಡಬೇಕು, ಅದಕ್ಕೆ ಚಿಕ್ಕದಾಗಿ ಸ್ಟಾರ್ಟಪ್ಸ್ಗೆ ಹೇಗೆ ಎಂಪವರ್ ಮಾಡಬೇಕು, and how to makes millets palatable and available in each and every home for at least one meal a day. ಈ ಒಂದು ವಿಷನ್ ಮತ್ತು ಮಿಷನ್ ತೊಗೊಂಡ್ಬಿಟ್ಟು ಲಘು ಉದ್ಯೋಗ ಭಾರತಿ, IMS foundation ಮತ್ತು ಬಿಗ್ ಫೌಂಡೇಶನ್ನು ಎಲ್ಲರೂ ಸೇರ್ಕೊಂಡ್ಬಿಟ್ಟು ಇದೊಂದು ಇನಿಷಿಯೇಟಿವ್ ಕೈಯಲ್ಲಿ ತೊಗೊಂಡಿದ್ದೀವಿ. ತುಂಬ ಒಳ್ಳೆ ಡೆಲಿಗೇಟ್ಸ್ ಬಂದಿದ್ದಾರೆ, ಸಾಕಷ್ಟು ಜನ ಬಂದಿದ್ದಾರೆ. Students also are involved in this. Many Experts have come, many industries have come, MNCs have come. There is a buyer seller meet and ಒಳ್ಳೆ ಸ್ಟಾಲ್ಸ್ಗಳಿದೆ. ಬೇಸಿಕಲಿ ಸ್ಟಾಲ್ಸ್ ಅಂತಂದರೆ exhibitors are having two kinds of stall. One is a live stall where fresh millet ಪದಾರ್ಥಗಳನ್ನು ಮಾಡಿಬಿಟ್ಟು ಅಲ್ಲಿಂದ ಅಲ್ಲಿ ನಾವು ಟೇಸ್ಟ್ ಕೂಡ ಮಾಡ್ಬೋದು. And secondly, there are some other stalls where millet products are available, ready to eat, ready to serve, ready to cook. ಈ ಥರ ಬೇರೆ ಬೇರೆ ಕ್ಯಾಟಗರೀಸಲ್ಲಿ ಸಾಕಷ್ಟು ಪದಾರ್ಥಗಳಿದೆ. So this is the whole essence of the 2-day event.